ಕೇವಲ ಮುಸ್ಲಿಂ ಸಮುದಾಯದ ಕಥೆಗಳಲ್ಲ, ಇವು ಎಲ್ಲ ಸಂಸ್ಕೃತಿಗಳು ಮತ್ತು ಧರ್ಮಗಳ ಮಹಿಳೆಯರು ಎದುರಿಸುತ್ತಿರುವ ಸವಾಲುಗಳ ಒಂದು ಕಥೆಗಳಾಗಿರುತ್ತವೆ. ಇದೊಂದು ಚಾರಿತ್ರಿಕ ಕಾರ್ಯಕ್ರಮ. ಇಂತಹ ಮಹತ್ವದ ಕಾರ್ಯಕ್ರಮದಲ್ಲಿ ಮಾತನಾಡಲು ನನಗೆ ಅವಕಾಶ ಸಿಕ್ಕಿದೆ. ಇದು ನನ್ನ ಅದೃಷ್ಟ. ಅಂತಾರಾಷ್ಟ್ರೀಯ ಬೂಕರ್ ಪ್ರ ಪ್ರಶಸ್ತಿ ಪಡೆದ ಶ್ರೀಮತಿ ಬಾನು ಮುಷ್ತಾಕ್ ಹಾಗೂ ಅವರ ಅನುವಾದಕರಾದ ಶ್ರೀಮತಿ ದೀಪಾ ಬಸ್ತಿ ಅವರನ್ನು ಸನ್ಮಾನಿಸ ಸನ್ಮಾನಿಸಲು ಮತ್ತು ಧನ್ಯವಾದಗಳನ್ನು ಹೇಳಲು ನಾವು ಇಲ್ಲಿ ಸೇರಿದ್ದೇವೆ. ಅವರನ್ನು ಸನ್ಮಾನಿಸುವ ಮೂಲಕ ನಾವು ಕನ್ನಡಿಗರು ನಮ್ಮನ್ನು ನಾವೇ ಗೌರವಿಸಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರೆ ತಪ್ಪಾಗಲಾರದು. ಅದಕ್ಕಿಂತ ಹೆಚ್ಚಾಗಿ ನಾವು ಈ ಮೂಲಕ ಸಾವಿರದ ಐನೂರು ವರ್ಷಕ್ಕೂ ಹೆಚ್ಚು ಪ್ರಾಚೀನವಾದ ಕನ್ನಡ ಭಾಷೆಯನ್ನು ಗೌರವಿಸುತ್ತಿದ್ದೇವೆ. ಕನ್ನಡದ ಮೊದಲನೇ ಶಿಲಾಶಾಸನ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಹಾಸನ ಜಿಲ್ಲೆಯ ಹಳಮಿಡಿಯಲ್ಲಿ ಕಂಡುಬಂದಿದೆ. ಅದು ಕನ್ನಡದ ಮೊದಲನೇ ರಾಜವಂಶ ಕದಂಬರ ಕಾಲದ್ದು. ಶ್ರೀಮತಿ ಬಾನು ಮುಷ್ತಾಕ್ರವರು ಕೂಡ ಅದೇ ಜಿಲ್ಲೆಯವರಾಗಿರುತ್ತಾರೆ. ಶ್ರೀಮತಿ ಬಾನು ಮುಷ್ತಾಕ್ರವರು ವಿಶ್ವವಿದ್ಯಾಲಯದ ವೇದಿಕೆಗಳಿಗೆ ಬರೆಯುತ್ತಾ ಕೇವಲ ಬೌದ್ಧಿಕ ವಲಯದ ಓದುಗರಿಗೆ ಮೆಚ್ಚು ಮೆಚ್ಚಿಸುವವರಲ್ಲ, ಭೂಮಿಯ ಅರ್ಧದಷ್ಟು ಇರುವ ಮಹಿಳಾ ಕುಲದ ನೋವು ಮತ್ತು ತಮ್ಮ ನೋವನ್ನಾಗಿ ಮಾಡಿಸಿಕೊಳ್ಳುವ ತಮ್ಮ ಬದುಕಿನ ಅನುಭವ ಮತ್ತು ನೋವನ್ನು ತಾವು ಬದುಕಿಸುತ್ತಾ ಸಮಾಜದ ಮತ್ತು ಸಂದರ್ಭದ ನೋವಿನ ಕಥೆಗಳನ್ನಾಗಿ ದಾಖಲಿಸಿರುತ್ತಾರೆ. ಪತ್ರಕರ್ತೆಯಾಗಿ, ವಕೀಲರಾಗಿ, ಸಾಮಾಜಿಕ ಕಾರ್ಯಕರ್ತೆಯಾಗಿ, ಮಹಿಳೆಯರಾಗಿ, ಒಬ್ಬ ಮುಸ್ಲಿಂ ಮಹಿಳೆಯರಾಗಿ ಬಾನು ಮುಷ್ತಾಕ್ರವರು ಬದುಕಿನ ಪ್ರತಿ ಹೆಜ್ಜೆಗೂ ಪ್ರಶ್ನಿಸುವ ಮತ್ತು ಪ್ರತಿರೋಧದ ಸಂಘರ್ಷದಲ್ಲೇ ರೂಪಿಸು ರೂಪಿಸಿಕೊಂಡಿರುವವರು. ಸಮಾಜದ ಎಲ್ಲ ರೀತಿಯ ಯಜಮಾನತ್ಯವನ್ನು ಎದುರಿಸಿ ನಿಂತ ಕ್ರಿಟಿಕಲ್ ಇನ್ಸೈಡರ್ ಆಗಿರುತ್ತಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಬಾನೂರವರು ನಾಗರಿಕತೆಯ ಮೂಲ ಆಶಯದ ಆರೋಗ್ಯಪೂರ್ಣವಾದ ಬದುಕನ್ನು ಕಟ್ಟಲು ಪ್ರಯತ್ನಿಸುವ ಒಬ್ಬ ಲೇಖಕಿ. ಬುಕ್ಕರ್ ಪ್ರಶಸ್ತಿ ಒದಗಿಸಿಕೊಟ್ಟು ಕೊಟ್ಟ ಎದೆಯ ಹಣತೆ ಕಥಾ ಸಂಕಲನದಲ್ಲಿ ನನ್ನ ಕಥೆಯಲ್ಲಿ ಹೆಣ್ಣೇ ವಿರಾಜಮಾನರಾಗಿದ್ದಾಳೆ ಎಂದಿದ್ದಾರೆ. ಹೆಣ್ಣಿನ ಮೂಲಕ ಬಾನು ಅವರು ನೋಡ್ತಿರುವುದು ಲೋಕ, ಹೆಣ್ಣಿನ ಶೋಷಣೆ, ಹೆಣ್ಣು ಎದುರಿಸುವಂತಹ ದಿನನಿತ್ಯದ ದಬ್ಬಾಳಿಕೆ ಮತ್ತು ನೋವು ವಿಷಾದಗಳ ಲೋಕವಾಗಿದೆ. ಹೆಣ್ಣಿನ ಈ ಹೊತ್ತಿನ ನೋವಿನ ಗಂಡಾಳಿಕೆಯ ಯಜಮಾನ್ಯ ಸಂಸ್ಕೃತಿಯ ಸಂಸ್ಕೃತಿಯನ್ನು ಬಾನು ಮುಷ್ತಾಕ್ರವರು ಇಂದು ಅವರ ಕಥೆಗಳ ಮೂಲಕ ಕಟ್ಕಟೆಯಲ್ಲಿ ನಿಲ್ಲಿಸಿದ್ದಾರೆ.
ಧರ್ಮ, ಸಂಪ್ರದಾಯ ಮತ್ತು ಗಂಡಾಳಿಕೆ ಸೃಷ್ಟಿಸುವ ಗೌರವದ ಕಲ್ಪನೆ, the concept of honour, ಈ ಈ ಇವುಗಳ ಹೊರೆಯನ್ನು ಹೆಣ್ಣು ಅಸಮಾನವಾಗಿ ಎದುರಿಸುತ್ತಾಳೆ. She bears a disproportionate burden of tradition, religion and culture. ಕನಸು ಕಾಣಲು, ವಿಭಿನ್ನವಾಗಿ ಯೋಚಿಸಲು, ಧೈರ್ಯ ಮಾಡುವ ಮತ್ತು ತಮ್ಮ ಆಲೋಚನೆಗಳನ್ನು ಮತ್ತು ಕನಸುಗಳ ಮೇಲೆ ಬದುಕನ್ನು ಕಟ್ಟಲು ಪ್ರಯತ್ನಿಸುವ ಮಹಿಳೆಯರನ್ನು ಬಾನು ಅವರು ಕಥೆಯನ್ನಾಗಿ ಮಾಡಿರುತ್ತಾರೆ. ಶ್ರೀಮತಿ ಬಾನು ಅವರು ಬರೆದ ಕಥೆಗಳು ನಾಲ್ಕು ಗೋಡೆಗಳ ಒಳಗೆ ಕುಳಿತು ಬರೆದಿರುವ ಕಥೆಗಳಲ್ಲ. ಅವರು ಸಾಮಾಜಿಕ ಕಾರ್ಯಕರ್ತೆಯಾಗಿ, ಒಬ್ಬ ವಕೀಲರಾಗಿ ದಿನನಿತ್ಯ ಬಡ ಕಕ್ಷಿಗಾರರೊಂದಿಗೆ ಮಾತನಾಡುವಾಗ ಅವರ ಅವರೊಂದಿಗೆ ವ್ಯವಹರಿಸುವ ಮೂಲಕ ಈ ಅನುಭವಗಳನ್ನು ಅವರು ಬರೆದು ಇಡೀ ಪ್ರಪಂಚಕ್ಕೆ ಒಂದು ಅದನ್ನು ಪ್ರಪಂಚದವನು ಪ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಇದು ಕೇವಲ ಮುಸ್ಲಿಂ ಸಮುದಾಯದ ಕಥೆಗಳಲ್ಲ, ಇವು ಎಲ್ಲ ಸಂಸ್ಕೃತಿಗಳು ಮತ್ತು ಧರ್ಮಗಳ ಮಹಿಳೆಯರು ಎದುರಿಸುತ್ತಿರುವ ಸವಾಲುಗಳ ಒಂದು ಕಥೆಗಳಾಗಿರುತ್ತವೆ. ಮಹಿಳೆಯರು ಸಂಸ್ಕೃತಿ ಮತ್ತು ಸಂಪ್ರದಾಯ ಹೆಸರಿನಲ್ಲಿ ಅಸಮಾನ ಹೊರೆಯನ್ನು ಹೊರತಿರುತ್ತಾರೆ ಅಂತ ಆಗಲೇ ಹೇಳಿದೆ ನಾನು. ಗಂಡಾಳಿಕೆ, ಗಂಡಸರು ಸೃಷ್ಟಿಸುವ ರೂಢಿ ಸಂಪ್ರದಾಯಗಳ ಜಗತ್ತಿನಲ್ಲಿ ಅವರು ಬದುಕುವಂತೆ ಅವರಿಗೆ ನಾವು ಮಾಡಿದ್ದೇವೆ. ಮತ್ತು ಸಣ್ಣ ಭಿನ್ನಾಭಿಪ್ರಾಯ ಅಥವಾ ಸಣ್ಣ ಪ್ರತಿರೋಧವನ್ನು ಕೂಡ ಬಲವಂತವಾಗಿ ಧರ್ಮ ಮತ್ತು ಸಂಪ್ರದಾಯದ ಬೆತ್ತದಿಂದ ನಾವು ನಿಗ್ರಹಿಸುತ್ತೇವೆ. ಎದೆಯ ಹಣತೆ ಕಥೆಯಲ್ಲಿ ಮೆಹರೂನ್ ಎಂ ಎಂಬ ಕ್ಯಾರೆಕ್ಟರು ತನ್ನ ಗಂಡಿನ ಇನ್ನೊಂದು ಮಹಿಳೆಯರ ಜೊತೆಗೆ ಇರುವಂತಹ ಸಂಬಂಧವನ್ನು ಸಹಿಸಲಾರದೆ ಗಂಡನ ಮನೆ ಬಿಟ್ಟು ಚಿಕ್ಕಮಗಳೂರಲ್ಲಿ ಹಾಸನಕ್ಕೆ ಬರ್ತಾಳೆ. ಬಂದಾಗ ತನ್ನ ಅಣ್ಣಂದಿರು, ತಮ್ಮ ತಂದೆಯ ಸಂಪೂರ್ಣ ಬೆಂಬಲ ಮತ್ತು ಸಹಾನುಭೂತಿ ಸಿಗುತ್ತೆ ಎಂಬ ಭರವಸೆಯಿಂದ ಆಯಮ್ಮ ಬರ್ತಾಳೆ. ಮತ್ತು ಆಯಮ್ಮನ ಗಂಡನಿಗೆ ಹೇಳ್ತಾಳೆ, ನಮ್ಮ ಬ್ರದರ್, ನಮ್ಮ ಸಹೋದರರು ನಿನಗೆ ಪಾಠ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು. ಆದರೆ ಬಂದಾಗ ಆಯಮ್ಮನಿಗೆ ಸಿಗುವಂತಹ ಏನು ರಿಸೆಪ್ಷನ್ ಇದೆ, ಅದು ಆಹ್ವಾನ, ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ. ಅವರು, ನೀನು ಯಾಕೆ ಇಲ್ಲಿ ಬಂದೆ, ಗಂಡನ ಮನೆ ಬಿಟ್ಟು ಬಂದು ನಮ್ಮ ಗ ನಮಗೆ ನಮ್ಮ ಮನೆಗೆ ಒಂದು ಕೆಟ್ಟ ಹೆಸರು ತರ್ತಾ ಇದೆಯಾ ನೀನು, ಇಲ್ಲಿ ಬರುವ ಬದಲು ನೀನು ಸಾಯಬೇಕಾಗಿತ್ತು ಅಂತ ಒಂದು ಒಬ್ಬ ಸಹೋದರ ಹೇಳ್ತಾನೆ. ಈ ರೀತಿಯ ಒಂದು ಅನುಭವಗಳನ್ನು ಅವರು ಇವತ್ತು ಜಾಗತಿಕ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಅವರು ಅಷ್ಟೇ ಅಲ್ಲ, ತಕ್ಷಣವೇ ತನ್ನ ಗಂಡನ ಮನೆಗೆ ಅವ್ರನ್ನ ವಾಪಸ್ ಕರೆದುಕೊಂಡು ಹೋಗ್ತಾರೆ. ಅವಳ ಸಹೋದರರ ಬಗ್ಗೆ ಆಕೆ ಇದ್ದ ಹೆಮ್ಮೆ ಮತ್ತು ಅವರ ಬಗ್ಗೆ ಇರುವಂಥ ಭರವಸೆ, ನಂಬಿಕೆಗಳು ಇವೆಲ್ಲ ಹುಸಿಯಾಗ್ತವೆ. ಆ ಗಂಡಸರು ಸಮಾಜ, ಸಂಪ್ರದಾಯ ಮತ್ತು ಆರ್ಥಿಕ ಸಂಸ್ ಬಿಕ್ಕಟ್ಟು, ಮರ್ಯಾದೆ, ಗೌರವದ ಕಲ್ಪನೆ ಇವೆಲ್ಲ ಅವ್ರಿಗೆ ಕಟ್ಟು ಹಾಕ್ತವೆ. ಅವರು ತಮ್ಮದೇ ಮಗಳಿಗೆ ಒಂದು ಸಹಾನುಭೂತಿ, ಬೆಂಬಲ ಕೊಡುವಂತಹ ಕೊಡುವಷ್ಟು ಔದಾರ್ಯ ಕೂಡ ಅವ್ರಿಗೆ ಇರುವುದಿಲ್ಲ.
ಅವರಿಗೆ ಮರ್ಯಾದೆ, ಬೇರೆ ಹೆಣ್ಮಕ್ಳಿಗೆ ಮದುವೆ ಆಗುತ್ತಾ ಇಲ್ವಾ ಅನ್ನೋ ಪ್ರಶ್ನೆನೇ ಹೆಚ್ಚು ಕಾಡುತ್ತೆ ಕಾಡುತ್ತೆ. ಒಬ್ಬ ಸಹೋ ಶ್ರೀಮತಿ ಬಾನು ಮುಷ್ತಾಕ್ರವರು ಮುಸ್ಲಿಂ ಸಮಾಜದ ಮೆಹರೂನ್ಗಳು, ಹಸೀನಾಗಳು ಮತ್ತು ಜಮೀಲಾಗಳಿಗೆ ಜಾಗತಿಕ ಧ್ವನಿಯನ್ನು ಕೊಟ್ಟಿರ್ತಾರೆ ಕೊಟ್ಟಿರುತ್ತಾರೆ. ಜೊತೆಗೆ ಮಹಿಳೆಯರ ಈ ದುಸ್ಥಿತಿ ಕೇವಲ ಮುಸ್ಲಿಂ ಮಹಿಳೆಯರದು ಮಾತ್ರ ಅಲ್ಲ, ಇದು ಎಲ್ಲ ಸಮುದಾಯಗಳಲ್ಲಿ ಇದೇ ರೀತಿಯ ಸಮ ಸಮಸ್ಯೆಗಳು ನಾವು ಕಾಣ್ತೇವೆ. ಇದು ಜಮಾತಿನಗಳ ತೀರ್ಪುಗಳು, ಅವು ಪಂಡಿತರ ತೀರ್ಪು ಆಗಿರಬಹುದು, ಚರ್ಚಿನ ಪಾದ್ರಿಗಳ ತೀರ್ಪು ತೀರ್ಪುಗಳಾಗಿರಬಹುದು. ಇದು ಜಾಗತಿಕವಾಗಿ ಇರುವಂತಹ ಎಲ್ಲ ಸಂಸ್ಕೃತಿಗಳ ಸಮಸ್ಯೆ. ಆದರೆ ಬಾನು ಮುಷ್ತಾಕ್ ಅವರು ತಮ್ಮ ತಮ್ಮ ಸಮಾಜ, ತಮ್ಮ ಸಂದರ್ಭದಲ್ಲಿ ಇರುವಂತಹ ಕಥೆಗಳನ್ನು ಮುಸ್ಲಿಂ ಕುಟುಂಬಗಳ, ಮುಸ್ಲಿಂ ಮಹಿಳೆಯರು ಅನುಭವಿಸಿರುವಂತಹ ನೋವು ನಲಿವುಗಳ ಕಥೆಗಳನ್ನು ಹೇಳಿರ್ತಾರೆ. ಆದರೆ ಈ ಕಥೆಗಳು ಸರ್ವೇ ಸಾಮಾನ್ಯವಾಗಿ ಜಾಗತಿಕ ಒಂದು ಅಪೀಲ್ ಉಳ್ಳುವಂತಹ ಕಥೆಗಳು ಆಗಿರ್ತವೆ. ನ ಕೊನೆಯದಾಗಿ ನಾನು ಬಾನು ಮುಷ್ತಾಕ್ ಅವರಿಗೆ ಎರಡು ಸಾವಿರದ ಎರಡರಿಂದ ನನ್ನ ಅವರ ಪರಿಚಯ. ನಾನು ಹಾಸನ ಜಿಲ್ಲಾಧಿಕಾರಿ ಇದ್ದಾಗ ನನ್ನ ಜಿಲ್ಲಾ ನ್ಯಾಯಾಧಿ ಡಿಸ್ಟ್ರಿಕ್ಟ್ ಕೋರ್ಟ್ ಡಿ ಸಿ ಕೋರ್ಟಲ್ಲಿ ಅವರು ವಕೀಲರಾಗಿ ಪ್ರತಿಪಾದ ಮಾಡ್ತಾಯಿದ್ರು, ನನ್ನ ಮುಂದೆ ಅಪಿಯರ್ ಆಗ್ತಾಯಿದ್ರು. ಅವ್ರ ಜೊತೆಗೆ ನಾನು ಕೌಟುಂಬಿಕ ಸಂಬಂಧಗಳಿದ್ವು, ನಾವು ಮನೆಗೆ ಅವರಿಗೆ ಹೋಗ್ತಾ ಇದ್ದೇವೆ. ಅವರು ಆಗ್ಲಿಂದಲೂ ನಾನು ಸಾಮಾಜಿಕ ಚಿಂತನೆ, ಬಡವರ ಬಗ್ಗೆ ಕಾಳಜಿ, ಸಮಾಜದಲ್ಲಿ ಇರುವಂತಹ ಅಸಮಾನತೆ ಮತ್ತು ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತುವ ಒಂದು ಕೆಲಸ ಅವತ್ತಿಂದಲೂ ಮಾಡ್ತಾಯಿದ್ರು. ಅವರು ಯಾವಾಗಲೂ ಒಂದು ಬಂಡಾಯ ಸಾಹಿತ್ಯ ಸಾಹಿತ್ಯದ ಭಾಗವಾಗಿದ್ದರು. ನಮ್ಮ ಕನ್ನಡ ಭಾಷೆಗೆ, ಕನ್ನಡ ಸಂಸ್ಕೃತಿಗೆ ಮತ್ತು ಸಾಹಿತ್ಯ ಪರಂಪರೆಗೆ ಬುಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಮೂಲಕ ಭಾರತಕ್ಕೆ ಜಾಗತಿಕ ಮನ್ನಣೆಯನ್ನು ತಂದುಕೊಟ್ಟಿರುವಂತಹ ಬಾನು ಮುಷ್ತಾಕ್ರವರಿಗೆ, ಅವರ ಅನುವಾದಕರಾದ ದೀಪಾ ಭಸ್ತಿಯವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.